ಓಕೆ, ನಾವು ಇವಾಗ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಒಬ್ರು ತಾತ ಅವ್ರ ಥರನೇ ಪಾಪ ಇಮಿಟೇಟ್ ಮಾಡ್ಕೊಂಡು ಹೋಗ್ತಾರೆ. ಇದು ಏನಂದರೆ ಇದಲ್ಲ, ಏನಂದ್ರು ಹಂಗಿಸ್ತಾ ಇಲ್ಲ. ಸೊ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ, ಅವ್ರಿಗೇನು ಬೇಜಾರಾಗೋ ಥರ ಏನು ಮಾಡ್ತಿಲ್ಲ ನಾವು. ಸೊ ಯಾರು ತಪ್ಪು ತಿಳಿಬೇಡಿ. ಸೊ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ. ಅವ್ರಿಗೂ ಗೊತ್ತದು. ಅವರು ಒಂಥರ ನಮ್ಮ ಮೆಟ್ರೋದಲ್ಲೇ ಬಂದರು ಅವರು, ಅವ್ರೇನೋ ತಿಪ್ಟೂರ್ಗೆ ಹೋಗ್ಬೇಕಂತೆ. ಸೊ ಅದಕ್ಕೆ ಅವರು ಅವಾಗಿಂದ ಕಾಮಿಡಿ ಮಾಡ್ಕೊಂಡು ಬರ್ತಾ ಇದ್ವಿ ನಾವು. ಸೊ ಮೈಸೂರಿಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ನಾವು ಆ್ಯಕ್ಚುಲಿ ಅಲ್ಲಿ ಫುಡ್ ಟ್ರಕ್, ಅಲ್ಲಿ ಹೆಗ್ಗಣ ಹೋಯ್ತು ದೊಡ್ಡದು, ಅಲ್ಲಿ ಒಂದು ಫುಡ್ ಟ್ರಕ್ಕು ನೋಡೋದಕ್ಕೆ ಅಂತ. ಸೊ ನಾನು ಹೇಳ್ತೀನಿ ನಿಮಗೆ ಯಾವ ಥರ ಏನು ಫುಡ್ ಟ್ರಕ್ಕು ಏನಕ್ಕೋಸ್ಕರ ನಾವು ತಗೊತಾ ಇದ್ದೀವಿ ಅಂದ್ಬಿಟ್ಟೆಲ್ಲ ನಾನು ನಿಮಗೆ ಹೇಳ್ತೀವಿ. ಏನು ಗೊತ್ತಾ, ನಮಗೆ ಇಲ್ಲಿ ಟ್ರೈನ್ ರೈಲ್ವೆ ಸ್ಟೇಷನ್ಗೆ ಬಂದ್ವಿ, ನಮಗೆ ಟ್ರೈನೇ ಮಿಸ್ ಆಗೋಯ್ತು.
ಅಂದರೆ ಬುಕ್ ಮಾಡಿದ್ದು, ನಾವು ಬುಕ್ ಮಾಡಿದ ಟ್ರೈನ್ ಮಿಸ್ ಆಗೋಯ್ತು.
ಬುಕ್ ಮಾಡಿದ್ದು ಅಲ್ಲಿ ಟ್ರಾಫಿಕಲ್ಲಿ ಲೇಟ್ ಆಗ್ಬಿಟ್ಟು ಮಿಸ್ ಆಗ್ಬಿಡ್ತು.
ಟ್ರಾಫಿಕ್ ಅಂದರೆ ಅಲ್ಲಿ
ಹಾಂ,
ಮೆಟ್ರೋದಲ್ಲಿ ನಾನು
ನಾವಿಬ್ರು ಹತ್ಬಿಟ್ವಿ. ಒಂದು ಇದು ಮೆಟ್ರೋ ಬಂತು ಒಂದು, ಹಾಂ, ಇವನು
ಸ್ಲಿಪ್ ಆಗ್ಬಿಟ್ಟ ಅವನು, ಮಿಸ್ ಆಗ್ಬಿಡ್ತು.
ಮಿಸ್ ಆಗೋಯ್ತು, ಡೋರ್ ಕ್ಲೋಸ್ ಆಗೋಯ್ತು.
ಮೆಟ್ರೋದು ಡೋರ್ ಓಪನ್ ಆಗ್ಬಿಡ್ತು, ಅಲ್ಲ ಕ್ಲೋಸ್ ಆಗ್ಬಿಡ್ತು.
ಕ್ಲೋಸ್ ಆಗೋಯ್ತು. ಅದಾದಮೇಲೆ ಮತ್ತೆ ನಾವು ನೆಕ್ಸ್ಟ್ ಸ್ಟಾಪಲ್ಲಿ ಇಳ್ಕೊಂಡು ಇವನಿಗೆ 10 ನಿಮಿಷ ಲೇಟಾಗಿ ಬಂತು.
10 ನಿಮಿಷ ಲೇಟಾಗಿ ಆಮೇಲೆ ನಾನು ಹೋದೆ.
ಆಮೇಲೆ ಅಲ್ಲಿಂದ ಬರೋಕ್ಕೊಂದು 5 ನಿಮಿಷ ಆಯಿತು.
ಮತ್ತೆ ನಾವು ಕೆಂಗೇರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಕೆಂಗೇರಿಯಿಂದ ಹತ್ತೋಣ ಅಂದ್ಬಿಟ್ಟು ಕೆಂಗೇರಿಲಿ ಸ್ಟಾಪೇ ಇಲ್ಲ.
ಅದು ಜೈಪುರಿಂದ ಬರ್ತಾ ಇದೆ ಎಕ್ಸ್ಪ್ರೆಸ್, ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್.
ಮತ್ತೆ
ಮತ್ತೆ ಅಲ್ಲೊಂದು 10 ನಿಮಿಷ ಟೈಮ್ ವೇಸ್ಟ್ ಆಯ್ತು. ಏನಕ್ಕೆ ಅಂದರೆ ಟಿಕೆಟ್ ಟೋಕನ್ ಎಲ್ಲ ತಗೊಂಬಿಟ್ಟಿದ್ವಿ ಕೆಂಗೇರಿಗೆ.
ಹಾಂ
ಆಮೇಲೆ ಇದ್ರಲ್ಲಿ ನೋಡಿದ್ಮೇಲೆ, ಆ್ಯಪಲ್ಲಿ ನೋಡಿದ್ಮೇಲೆ ಗೊತ್ತಾಯ್ತು ನಮಗೆ.
ಸದ್ಯ ಪಾಪ ಅವರು ಚೇಂಜ್ ಮಾಡಿಕೊಟ್ರು, ವಾಪಸ್ಸು ಇಸ್ಕೊಂಡು.
ಅದು ರೂಲ್ಸ್ ಅದು.
ಆದರೆ 10 ರೂಪಾಯಿ
ಆಮೇಲೆ ಯಾರಾದರೂ ಮೆಟ್ರೋದಲ್ಲಿ ತಗೊಂಡಿರ್ತಾರೆ ಟಿಕೆಟ್, ಎಲ್ಲಾದರೂ ಹೋಗ್ಬೇಕು ಅಂತ, ಸಪೋಸ್ ಏನೆಲ್ಲ ಕ್ಯಾನ್ಸಲ್ ಏನಾದರೂ ಆಯಿತು ಅಂತ ಹೇಳಿದ್ರೆ,
ಅಂದರೆ ಎಮರ್ಜೆನ್ಸಿ ಕ್ಯಾನ್ಸಲ್ ಮಾಡಬೇಕು ಅಂದರೆ
100% ಕ್ಯಾನ್ಸಲ್ ಮಾಡಿಸ್ಬೋದು.
ನೀವು ಗ್ರಾಹಕರ ಸೇವೆ ಅಂತ ಇರುತ್ತೆ ಒಂದು ಆಫೀಸ್, ಅಲ್ಲೇ ಕಸ್ಟಮರ್ ಕೇರ್ ಅಲ್ಲೇ ಇರುತ್ತೆ ಒಳಗಡೆ.
ಕಸ್ಟಮರ್ ಕೇರ್
ಅಲ್ಲಿ ಹೋಗ್ಬಿಟ್ಟು ಸರ್ ಈ ಥರ ಕ್ಯಾನ್ಸಲ್ ಮಾಡಿಕೊಡಿ, ನಮ್ಗೆ ಹೋಗಕ್ ಆಗ್ತಾಯಿಲ್ಲ, ಕ್ಯಾನ್ಸಲ್ ಆಯಿತು ಅಂತ ಹೇಳಿದ್ರೆ ಅವ್ರು ರಿಟರ್ನ್ ಅಮೌಂಟ್ ಕಟ್ ಮಾಡಿ
10 ರೂಪಾಯಿ ಕಟ್ಟಾಗುತ್ತೆ. ಇವಾಗ ನೀವು 60 ರುಪೀಸ್ ಪೇ ಮಾಡಿದರೆ 10 ರುಪೀಸ್ ಕಟ್ಟಾಗುತ್ತೆ, 50 ರೂಪಾಯಿ
50 ರೂಪಾಯಿ ವಾಪಸ್
ಆದರೆ
ನಿಮಗೆ ಕೊಡ್ತಾರೆ.
ಕೊಡ್ತಾರೆ.
40 ರುಪೀಸ್ ಪೇ ಮಾಡಿದರೆ 10 ರುಪೀಸ್ ಕಟ್ ಆಗುತ್ತೆ, 30 ರುಪೀಸ್ ಕೊಡ್ತಾರೆ.
ಅಂದರೆ 10 ರುಪೀಸ್ ಕಟ್ಟಾಗುತ್ತೆ ನಿಮ್ಗೆ ಅಷ್ಟೇ. ಸೊ ಅದಾದಮೇಲೆ ಮತ್ತೆ ಟೋಕನ್ ಇಸ್ಕೊಂಡು ನೀವು ಅದನ್ನು ಹಾಕಿ ಆಚೆ ಬರಬೇಕಾಗುತ್ತೆ.
ಫ್ರೀ ಎಕ್ಸಿಟ್ ಟೋಕನ್ ಅವರೇ ಕೊಡ್ತಾರೆ ಒಂದು.
ಹಾಂ, ಅವರೇ ಕೊಡ್ತಾರೆ ಫ್ರೀ ಅದು, ಫ್ರೀ ಅದು.
ಇದು ನಮಗೂ ಗೊತ್ತಿರಲಿಲ್ಲ, ಒಂದ್ಸಲ ಕೇಳೋಣ ಅಂತ ಕೇಳಿದ್ವಿ. ಅವ್ರು ಟಿಕೆಟ್ ಇಶ್ಯೂ ಮಾಡ್ತಾರಲ್ಲ ಲೇಡಿ ಒಬ್ರು, ಅವರು ಇಲ್ಲ ಆಗೋದಿಲ್ಲ ಅಂತ ಹೇಳಿದ್ರು. ಮತ್ತೆ ಪಾಪ ಇನ್ನೊಬ್ರು ಯಾರೋ ಆಫೀಸರ್ ಬಂದು ಇಲ್ಲ ಆಗುತ್ ಕೊಡಿ, ಯಾಕೆ ಹಂಗ್ ಮಾಡ್ತೀರಾ ಅಂತೇಳಿ ಕೊಟ್ರು ಪಾಪ.
ಗೊತ್ತಾಗಲ್ವಾ ಅದು ಇದು ಅಂತ ಅವ್ರಿಗೆ ಬೈದು ಪಾಪ ಮಾಡಿಕೊಟ್ರು.
ಸೊ ಆ ಥರ ಏನಾಯಿದ್ರೆ ಒಂದ್ಸಲ ಕೇಳಿ, ಇಲ್ಲ ಅಂದ್ರೆ ಓಕೆ, ಇದ್ರೆ ನಿಮ್ಮ ಅದೃಷ್ಟ, ಒಳ್ಳೆ ಯೂಸ್ ಆಗುತ್ತೆ ಅಷ್ಟೆ.
ಓಕೆ, ಇನ್ನು ಟ್ರೈನ್ ಬಂದಮೇಲೆ ನಾವು
ಸೊ ಓಕೆ, 1 ಗಂಟೆಗೆ ಟ್ರೈನ್ ಇರೋದೀಗ 12:30 ಆಯಿತು.
ಇವಾಗ ನಾವು ಟ್ರೈನ್ ಹತ್ತಿದ್ದೀವಿ. ಸೊ ನೋಡಿ, ಅವರಿಬ್ಬರು ಕಳ್ಳರ ಥರ ಕೂತಿದ್ದಾರೆ. ಸೊ ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ ಬಾಯ್ಸ್? ಟ್ರೈನ್ ಲೇಟ್ ಆಗ್ಬಿಟ್ಟು ನಮಗೆ ಪಾಡು ಪಾಡು ನಮ್ಮದು.
ಒಳ್ಳೆ ಪಾಡು. ಸೊ ಟ್ರೈನಿಂದ ಆಚೆ ಏನ
ಯಾರೋ ಸಾಂಗ್ ಹಾಕ್ತಾರೆ, ಮೂವ್ ಆಗ್ತಾ ಇದೆ.
ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ಸೊ ಓಕೆ, ಇನ್ನೇನು ಮಾತಾಡೋಕ್ಕಿಲ್ಲ ಇಲ್ಲಿ. ಸೊ ಟ್ರೈನಲ್ಲಿ ಫುಲ್ಲು ಜನಗಳೆಲ್ಲ ಓಡಾಡ್ತಿದ್ದಾರೆ. ಇನ್ನೂ ಟ್ರೈನ್ ಹೊಟ್ಟಿಲ್ಲ. ಇನ್ನೂ ಎಷ್ಟು ಗಂಟೆ ಹೊರಡೋದು train?
27K subscribers ಆದರು. Thank you so much ನಿಮ್ಮೆಲ್ಲರಿಗೂ.
Thank you, thank you, thank you so much.
ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಎಲ್ಲರಿಗೂ ಹೇಳ್ತೀರಜ್ಜಿ.
ನಾವು ರಾತ್ರಿ ಹೇಳ್ತೀವಿ, ಕ್ಲೀನಾಗಿ ಹೇಳ್ತೀವಿ.
ಅದೇ ನೀಟಾಗಿ ಹೇಳ್ತೀವಿ, ಇಲ್ಲಿ ಹೇಳೋಕ್ಕಾಗಲ್ಲ.
ಧನ್ಯವಾದಗಳು ತುಂಬ ನಿಮಗೆ, ತುಂಬ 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 heartly thank you so much.
27K.
ಇದನ್ನ ಯಾವಾಗ ಕೇಳ್ಕೊಂಡಿದ್ವಿ ಅಂದ್ರೆ, ಇದು ಯಾವಾಗ ಕೇಳ್ಕೊಂಡಿದ್ವಿ
ಜೋರಾಗಿ ಹೇಳು.
ಹಳೇ ಮನೆ ಆಚೆಗಡೆ ಕುತ್ಕೊಂಡು ಮೆಟ್ಲು ಮೇಲೆ.
ಅಂದ್ರೆ ಹಳೆ ಮನೇಲಿ ಮೆಟ್ಲ ಮೇಲೆ ಕೂತ್ಕೊಂಡು ಕೈ ಮುಗ್ದಿ.
ಸೊ ನೀವೆಲ್ಲ ನಿಜ ಕೈ ಹಿಡಿದ್ರೆ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ ಅಂತ.
ಇಲ್ಲಿ ಕೇಳಲ್ಲ ಬಿಡು, ಆಮೇಲೆ ಮನೆ ಇದು ಹೋದ್ಮೇಲೆ ಮಾತಾಡೋಣ.
ಮಾತಲ್ಲಿ ಜೇನು ತುಂಬಿ ನೂರೆಂಟು ಹೇಳುವೆ, ನನಗಿಂತ ಚೆಲುವ ಬರಲು ನೀ ಹಿಂದೆ ಓಡುವೆ. ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು, ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು. ನಿನಗಾಗಿಯೇ ಬಾಳುವೆ ಇನ್ನು ನಾನು, ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ. ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ.
ಓಕೆ, ಇವಾಗ ನಾವು ಅಲ್ಲಿ ಹೋಗಿದ್ದು ಕೆಲಸ ಮುಗೀತು. ಮುಗಿಸ್ಕೊಂಡು ನಾವು ಡೈರೆಕ್ಟ್ ಟ್ರೈನಿಗೆ ಬಂದ್ವಿ. ತುಂಬ ಲೇಟ್ ಆಗೋಯ್ತು, ಮತ್ತೆ ನಮಗೆ ಟ್ರೈನ್ ಮಿಸ್ ಆಯ್ತಲ್ಲ.
ಟ್ರೈನ್ ಮತ್ತೆ ಮಿಸ್ ಆಯ್ತು, ಒಂದು 5 ನಿಮಿಷ ಹೆಚ್ಚು ಕಮ್ಮಿ.
5 ನಿಮಿಷ ಹೆಚ್ಚಿಗೆ.
ಅದಕ್ಕೋಸ್ಕರ ಈಗ ಡೈರೆಕ್ಟು ಸುಸ್ತಾಗ್ಬಿಟ್ಟಿದೀವಿ, ಬರೀ ಓಡಾಡಿ ಓಡಾಡಿ ಓಡಾಡಿ. ಇನ್ನು ಡೈರೆಕ್ಟು ಮನೆಗೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀವಿ.
ಓಕೆ, ಇವಾಗ ನಾವು ಜಸ್ಟ್ ಬಂದು
ಸುಸ್ತಾಗಿದೆ. ಎಷ್ಟೇ ಸುಸ್ತಾದ್ರೂ ನಮ್ಮ ಮಕ್ಕಳಿಗೆ ಊಟ ಹಾಕೋದು ನಾವು ಬಿಡಲ್ಲ, ಮರೆಯಲ್ಲ. ಯಾಕಂದರೆ ಗೇಟ್ ಕಾಯ್ತಾ ಇರ್ತಾವೆ ನೋಡು. ಹೌದಾ?
ಗೇಟ್ ತೆಗ್ದ ನವೀನ? ಗೇಟ್ ಬೇಗ ತೆಗ್ದ?
ಇಲ್ಲ.
ತೆಗ್ದು.
ಇದು ಗೇಟ್ ಬೇಗ ತೆಗೀರಿ.
ಸೊ ಗೇಟ್ ಬೀಗ ಇಲ್ಲಿದೆ.
ಇವನ್ ಗೊತ್ತಾಗೋಯ್ತು ಇವನ್ಗೆ, ದೊಡ್ಡ ಮನುಷ್ಯನ್ಗೆ.
ಅಯ್ಯೋ.
ಬಾರ, ಸುಮ್ಮನೆ ಬಾರ ಚೇರಿ. ಅವ್ರು ಚೆಲ್ಲಿದಾರೆ.
ಬಾ ಮಗನೇ, ಎತ್ಕೋತೀನಿ ಬಾ, ಎತ್ಕೋತೀನಿ ಬಾ. ಅಪ್ಪ ಅಪ್ಪ ಅಪ್ಪ, ಏ ಅಪ್ಪ, ಏ ಅಪ್ಪ.
ನೋಡಿ
ನೋಡಿ, ಬೀದಿ ಬಾಯ್ಸ್, ಬೀದಿ ಮಕ್ಳು ಇವರು.
ನೋಡಿ ಆಯ್ತು. ಬರ್ರ ಬಾಯ್ಸ್, ಬಾಯ್ಸ್ ಆ್ಯಂಡ್ ಗರ್ಲ್. ಏಯ್ ಆಯ್ತು ಆಯ್ತು, ಸುಮ್ಮನೆ ಆಯ್ತು.
ಅಜ್ಜ ಹಾಕ್ಬಿಡು ಅಜ್ಜ ಫುಲ್ಲು.
ಇಲ್ಲ, ಅದು ಫಸ್ಟ್ ಇಲ್ಲ ಅಂದ್ರೆ ಹಾಕಕ್ ಬಿಡಲ್ಲ.
ಹೊಟ್ಟೆ ತುಂಬ ಊಟ ಮಾಡ್ರೋ, ಸಂಕೋಚ ಇಲ್ದಂಗೆ. ಸೊ ಏನು ಹೇಳ್ತೀಯ?
ನಥಿಂಗ್.
ಓಕೆ, ಇನ್ನು ನಾವು ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಇನ್ನು ಮಲ್ಕೊಂಡು ಬೆಳಗ್ಗೆ ಸಿಗ್ತೀವಿ ನಾವು ನಿಮಗೆ. ಸೊ ಇದು ಕಂಟಿನ್ಯೂ ಆಗುತ್ತೆ vlog.
ನಾಳೆ ಬೆಳಿಗ್ಗೆ ಸಿಗ್ತೀವಿ ನಿಮಗೆ. ಈಗ ವಾಕ್ ಮಾಡ್ಬೇಕು ಸ್ವಲ್ಪ ಹೊತ್ತು.
ಸೊ ಓಕೆ, ಇನ್ನು ಮಲಗಿ ನೀವೇ. ಸೊ ನಾಳೆ ಸಿಗೋಣ.
The next day.
ಏನ್ ಗುರುಜಿ, ಏನದು? ಓಕೆ, ಈಗ ಕಸ ಹಾಕ್ತಾ ಇದೀವಿ. ಈ ತರ ಬಂದು ಕಸ ಇಸ್ಕೊಂಡು ಹೋಗ್ತಾರೆ. ಎಲ್ಗೋ ಹೋಗ್ತವನೆ ಏನೋ ಮಾಡಕ್ಕೆ. ಅಲ್ಲಡಿ ಕದ್ದು ಕಳ್ಳಂತರ ಹೋಗ್ತವನೆ ಕದ್ದು ಹುಚ್ಚಿ. ಆ ಆ ಆ ಆ. ಹಾ, ನೋಡಿ ತುಳಸಿ ನೆನೆ ಹಾಕಿದ್ದು.
ಇವತ್ತು ಫುಲ್ ತೆಗಿಸ್ತೀನಪ್ಪ.
ಫಸ್ಟ್ ಎಕ್ಸು ಇಲ್ಲಿ ಆಲ್ರೆಡಿ ಫಿಶಸ್ ಅವೆಲ್ಲ ಒಂದೇ ಕಡೆ ಇದ್ದು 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 ಎಲ್ಲಾನು ಒಂದೇ ಕಡೆ ಹೋಗ್ತವೆ. ಇದೇನು ಧೈರ್ಯ ಮಾಡಿ ಈ ಕಡೆ ಬಂದ್ಬಿಡ್ತು. ಸಮುದ್ರ ಆ ಥರ ಇವಾಗ. ಓಕೆ, ಇದು ಡ್ಯಾಡಿ ಇಲ್ಲೇನೋ ತೊಳಿತವ್ರೆ. ಏನ್ ಡ್ಯಾಡಿ?
ಬಟ್ಟೆ ವಾಶ್ ಮಾಡ್ತೀವಿ.
ಮಸಿ ಬಟ್ಟೆ. ಟಿಫನ್ನು ಏನಿಲ್ಲ, ರೈಸ್ ಒಂದೈತೆ. ಇದು ನೆನ್ನೆ ಬಸ್ಸಾರು, ಇಲ್ಲ ಇದು ಸೊಪ್ಪು, ಇದು ಸೊಪ್ಪಿನ ಪಲ್ಯ, ಇದು ಬಸ್ಸಾರು. ಈಗ ಚಿತ್ರಾನ್ನ ಮಾಡ್ತಾರೆ ಆ್ಯಕ್ಚುಲಿ ನಮ್ಮ ಡ್ಯಾಡಿ.
ಚಿತ್ರಾನ್ನ ವಿತ್ ಬೋಟಿ.
ಏನು ಬೋಟಿ? ಇವತ್ತು ಗುರುವಾರ.
ಅಲ್ಲ, ಇದು
ಆ ಬಟ್ಟೆ ಯಾರು ಹಂಗೆ ಇಟ್ಟಿರೋರು?
ಸೊಂಡಿಗೆ.
ಅದೆಲ್ಲ ಒಗ್ಯಕ್ಕೆ ಹಾಕ್ಬೇಕು. ಈ ಕಡೆ ಹಾಕು ಗುರುಜಿ.
ಸೊಂಡಿಗೆ.
ಆ ಡ್ಯಾಡಿನೇ ಇಡೋದು ಅಲ್ಲಿ ತಗೊಂಬಂದು ತಗೊಂಬಂದು ನೋಡಿ, ಇಲ್ಲೂ ಅಷ್ಟೇ.
ಹಾಂ, ಡ್ಯಾಡಿ ಬಟ್ಟೆಗಳೇ ಅದು, ಇದು ಆ ಟವಲ್ಲು ಚರಿದು. ಸೊ ಆ ಟವಲ್ಲು ಅಷ್ಟೇ. ಇಲ್ಲ ನೋಡಿ, ಚರಿ ಸುಂದ್ರಿ,
ಏನ ರವಿಚಂದ್ರನ್ ಇದಾಕಬಿಟ್ಟು ದೊಡ್ಡವನ್ನ.
ಚರಿ ಸುಂದ್ರಿ.
ಮಾಮ, ಅದೆಲ್ಲ ಒದ್ದೆ ಆಗೈತೆ, ಒಂದ್ ನಿಮಿಷ ಆಗ್ಲಿ ಅದು.
ಇವನು ಗಬ್ಗ ಆಗೋನು. ಇವನ್ನ ಫಸ್ಟ್ ಸ್ನಾನ ಮಾಡಿಸ್ಬೇಕು. ಸರಿ ಬಾ, ಸ್ನಾನ ಮಾಡಿಸ್ತೀನಿ ಬಾ, ಬಾ ಸ್ನಾನ ಮಾಡಿಸ್ತೀನಿ ಬಾ, ಸ್ನಾನ ಮಾಡು ಒಂದು ಬಾ. ಸ್ನಾನ ಮಾತ್ರ ಮಾಡಿಸ್ಕೊಳ್ಳಲ್ಲ ನನ್ನ ಮಗ.
ನಮ್ಮ vlog ನಾವೇ ನೋಡಿಲ್ಲ, ಇವಾಗ ನೋಡ್ಬೇಕು.
ನಿನ್ನೆ ಆಚೆ ಹೋಗಿದ್ವಲ್ಲ. ಓಕೆ, ಈಗ vlog ನೋಡಿ ಸಿಗ್ತೀವಿ.
ಹಾಯ್.
ಏನ್ ಮಾಮ,
ಏನಿಲ್ಲಪ್ಪ, ಕಾಫಿ ಆಯಿತು, ಬಿಸ್ಕೆಟ್ ತಿಂದಾಯ್ತು.
ಆಯ್ತಾ ಕಾಫಿ? ಏನ್ ಮಾವಿನ ಹಣ್ಣು ಹಿಂದೆ, ಮಾವಿನಕಾಯಿ ಹಿಂದಗಡೆ ಇಟ್ಟಿದ್ದೀರಾ ಸೋಫಾ ಮೇಲೆ?
ಮಾವಿನಕಾಯಿ ಅರ್ಜುನ್ಗೆ ಕಟ್ ಮಾಡಿಕೊಡ್ಬೇಕಂತ ಅದಕ್ಕೆ.
ಹಾ, ಹೌದಾ? ಕಾಫಿ ಆಯ್ತಾ?
ಕಾಫಿ ಟೀ ಎಲ್ಲ ಆಯಿತು.
Next go back to.
Arjun
Balakrishna ಅವನು.
ಓಹ್, ಏನೋ ಸರ್ಕಸ್ ಮಾಡ್ತಿದ್ಯಾ?
ಎಷ್ಟು ಕೆಳಗೆ ಏಯ್, ಮನೆಯೆಲ್ಲ ಕೆಳಗೆ ಬಿದ್ದ ಮಗನ.
ಜೈ ಬಾಲಯ್ಯ.
ಹಾ, ಮೂಗೊಳಗೋಯ್ತು.
ಎತ್ತ ಕೆಳಗಡೆ ಎತ್ತ.
ಅದು ತಿಂದೆ ಅಭ್ಯಾಸ ನನಗೆ.
ಎತ್ತ ಕೆಳಗಡೆ.
ಕಡಲೆಕಾಯಿ ಹಂಗೆ ತಿನ್ನೋದು ನಾನು.
ಆಯ್ತು, ಎತ್ತ ಇದು ಕೆಳಗಡೆ.
ಏನ್
ಹಂಗೆಲ್ಲ ಮಾಡ್ಬೇಡ, ಮನೆ ಗಲೀಜಾಗುತ್ತೆ.
ಏನ್ ಲೆಗ್ ಪೀಸ್ ತಿನ್ನೋ ಜಾಗದಲ್ಲಿ ಕಡಲೆ ಬೀಜ ತಿಂತಿದ್ಯಾ?
ಇವತ್ತು ಗುರುವಾರ,
ಗುರುವಾರ.
ಓ ಹಂಗ.
ಗುರುವಾರ, ಗುರುವಾರ ಸಂಜೆ ನಾ ಹೊರಟಿದ್ದೆ
ಗುರುವಾರ ಸೇ ಶುಕ್ರವಾರ. ಅಲ್ಲಿ ಓಕೆ.
ಚರಿ ನೋಡೋಕೆ.
ಅವ್ನು ತಿನ್ನಲ್ಲ, ಸುಮ್ಮನೆ ಇರ.
ಏ ತಿನ್ನಲ್ಲ, ಸುಮ್ಮನೆ ವೇಸ್ಟ್ ಮಾಡ್ಬಿಡು.
ಮೂಸ್ತಾನೆ ಫಸ್ಟು. ಬೇಡ ಬಂಗಾರಿ, ತಿನ್ನು, ಸ್ವೀಟ್ ತಿನ್ನು, ಸ್ವೀಟ್
ಮೂಸಪ್ಪ ಅವನ ಹೆಸರು.
ಹ್ಞೂ.
ತಿನ್ನೋಕೆ ಬತ್ತೀಯ? ತಿನ್ನು ತಿನ್ನು, ತಗೋ ತಿನ್ನು.
ಅರ್ಜುನ, ಅರ್ಜುನ, ಆ ಬಿಸ್ಕೆಟ್ ತಿನ್ನು, ಅದು ಓಡ್ಬರ್ತಾನೆ.
ಏಯ್,
ನಮ್ಮನ್ ಬಿಡ್ಲಿ, ಅಲ್ಲಿ ನೋಡು, ಅಲ್ಲಿ ತರ್ಸಲ್ಲಿ ಅಲ್ಲಿ.
ಹಾ, ಬಾಸ್ನ ನಾವು ಒಂಥರ ಇದ್ರಲ್ಲಿ ತೋರಿಸ್ಬೇಕು.
ತೋರ್ಸಪ್ಪ, ಅದು ಹೆಂಗೆ ತೋರಿಸ್ತೀಯ?
ಏನತ್ತೆ ಏನತ್ತ ಕವರಲ್ಲಿ ಹಂಗೆ ಇಟ್ಕೊಂಬಿಟ್ಟಿದ್ಯಾ ಮುಂದಗಡೆ?
ಏನ ಕವರ?
ಹ್ಮ್, ತಿಂಡಿ ಕವರಲ್ಲಿ.
ಏನು ತಿಂಡಿ ಕವರ್ ನೋಡಿ ಹೆಂಗಿಟ್ಟವನೆ ತಂದು.
ಏನು ಖಾಲಿ ಇದೆ ಎರಡು ಕವರ್.
ಏತ್ ಅಡ್ಗೆ ಇವತ್ತು?
ಅಡಿಗೆನಾ? ಇವತ್ತು ಗುರುವಾರ, ನಿನ್ನೆ ಬಸ್ಸಾರು ಆಯ್ತಾ?
ಹಾಂ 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 ಹ್ಞೂ ಹ್ಞೂ ಅದೇ.
ನಿನ್ನೆ ಮಾಡಿ ಸಾಂಬಾರು ಐತೆ. ಅದು ಬಸ್ಸಾರು ಮುದ್ದೆ ಗಿದ್ದೆ ಮಾಡಿದ್ರು ಮಾಡ್ಕೊಡ್ತೀನಿ, ಇಲ್ಲ ರೈಸ್.
ಹಾಂ, ಮತ್ತೆ ಇವಾಗ ನಮಗೆ ಬಾಸ್ನ ತೋರಿಸ್ತಾ ಇದೀವಿ ಇವತ್ತು. ನೀವು ಲೆಕ್ಕು,
ಬಾಸ್ ನ್ಯೂ ಲುಕ್ ರಿಲೀಸ್ ಇವತ್ತು.
ನೀವು ಲೆಕ್ಕು. ಇವತ್ತು ಏನೋ ಮುಹೂರ್ತ ಪೂಜೆ, ಯಾವುದೋ ಹೊಸ ಫಿಲಮ್ ಟೈಟ್ಲಿಗೆ announcement. Ready Guruji? Ready? 1 2 3 ಹೇಳು.
Okay, 1 3
2 3
ಇರೋ ಮಮ್ಮ, ನೀನು 1 2 1 ಹೇಳು.
1.
2.
3.
ನೀವು ಲುಕ್.
ಚೆನ್ನಾಗಾಯ್ತಾ? ಕಮೆಂಟ್ ಮಾಡಿ.
ಯಾಕೆ ನಾಚಿಕೆ?
ನೋಡಿ, ಈ ತರ ಇರೋ ಬಿಟ್ಟು ಇಷ್ಟು ಉದ್ದ ಬಿಟ್ಕೊತಾನೆ ಗಡ್ಡನ.
ಅಣ್ಣ ಇದ್ದಂಗೆ, ಅಣ್ಣ.
ಎಷ್ಟೊಂದು ದಿನ ಆಯ್ತಲ್ಲ ಫುಲ್ ತೆಗ್ಸ್ಬಿಟ್ಟು.
ಅಣ್ಣ ಇದ್ದಂಗೆ, ಅಣ್ಣ ಇದ್ದಂಗೆ.
ನಮ್ಮ ಪರಿಚಯದವರೊಬ್ರು ಇದಾರ ಅಣ್ಣ.
ಅಂಕಲ್ ಅವರು.
ಅಂಕಲು ಅವ್ರ ಏನಂದ್ರೆ ಇಲ್ಲಿ ಇಷ್ಟು ಉದ್ದ ಬಿಟ್ಕೊತಾರೆ ಗಡ್ಡ. ಮಾತಾಡ್ತಿದ್ರೆ ಹಂಗ್ ಗಡ್ಡ ಬಿಟ್ಕೊಂಡ್ರೆ ಅಣ್ಣ.
ಅದನ್ನ ನೋಡಿ ತೆಗಿಸ್ಬಿಟ್ಟೆ ನಾನು.
ಮತ್ತೆ ಅವ್ರೇನೋ ದೇವ್ರಿಗೆ
ಅಣ್ಣ ಅಂತ ಹೇಳ್ಬಿಟ್ರೆ ಸಾಕು ಓಡ ಗಡ್ಡ, ಅದಕ್ಕೆ ತೆಗಿಸ್ಕೊಂಡವನು ಅವನು.
ಅವರು ದೇವ್ರಿಗೆ ಬಿಟ್ಟಿದ್ರಂತೆ ತಗ್ಸಕ್ಕೆ.
ಯಾರು?
ಅದು ಅಣ್ಣ ಅಂತಿರಲ್ಲ.
ಅವ್ರು ದೇವ್ರಿಗೆ ಬಿಡ್ತಾರೆ ಸರಿ, ಇವ್ರು ಯಾವ ದೇವ್ರಿಗೆ ಬಿಡ್ತಾನೆ?
ಇರ್ಲಿ, ಮಾತಾಡೋ ನೀವು ಲುಕ್.
ಏನ್ ಮಾತಾಡೋದು, ನಾರ್ಮಲ್. ಅದೇ ಅದೇ ಇದು ಏನದು, ಅದೇ ವೇಣುನೇ, ಹಳೆ ವೇಣು.
ನೀವಾದ್ರೂ ಸ್ವಲ್ಪ ಹೇಳಿ.
ಹೊಸ ಲುಕ್.
ಈ ತರನೇ ಇರು, ಆ ಗಡ್ಡ ಪಡ್ಡ ಬಿಟ್ಕೋಬೇಡ ಅಂತ ಹೇಳಿ.
ರುಚಿ ನೋಡಿದೆ.
ನಿಮ್ಗಳ ಮಾತು ಕೇಳ್ತಾನೆ.
ಅಯ್ಯೋ, ಇದನ್ನು ತಿಂತೈತೆ, ಬಂದ್ಬಿಟ್ಟು ಕಡಲೆಕಾಯಿ ಇಸ್ಕೊಂಡು ಹೋಯ್ತೆ.
ಏನಂದ್ರೆ ಎಷ್ಟೊಂದು ದಿವಸದಿಂದ ಹಂಗೆ ಬಿಟ್ಕೊಂಡಿದ್ನಲ್ಲ ಗಡ್ಡ ಮತ್ತೆ ಕೂದಲೆಲ್ಲ, ಸೊ ಇವಾಗ ಒಂಥರ ನೆಮ್ಮದಿ ಆಗುತ್ತೆ.
ಕೂದಲೆಲ್ಲ?
ಅವ್ನಿಗೆ ಮಾತಾಡಕ್ ಬರ್ತಿಲ್ಲ.
ನೋಡಿ ಹೆಂಗ್ ಮಾತಾಡ್ತಾನೆ. ಓಕೆ, ಇನ್ನ
ಇದನ್ನ ಯಾಕೆ ಬಿಟ್ಕೊಳ್ಳಿ ಈಗ? ಇದನ್ನ ತೆಗ್ಸತ್ತಾನೆ ನೀಟಾಗಿ.
ಬೋಡ್ಸ್ಕೊಂಡ್ ಬಂದ್ಬಿಡ್ತೀನಿ ಎಲ್ಲ.
ಅದನ್ನೇ ನೀಟಾಗಿ ಚೆನ್ನಾಗ್ ಕಾಣಿಸ್ತದೆ.
ತಲೆನೂ ಬೋಡ ಮಾಡ್ಸ್ಕೊಂಡ್ ಬಂದ್ಬಿಡ್ತೀನಿ.
ಇದು ಕಣ ಏ ಗಡ್ವ.
ಅದ್ ನನ್ಗೆ ಹಂಗೆ ಇರ್ಬೇಕು, ಇನ್ನೂ ಬಿಡಿಸ್ತಿದ್ದೆ, ಸುಮ್ಮನೆ ಬಡ್ಕಂತೀರ ಅಂದ್ಬಿಟ್ಟು.
ಎಲ್ಲಿ ಅಣ್ಣ ಅಂತಾರೆ ಅತ್ತೆ ಹೇಳ್ಬಿಟ್ಟು.
ಏ, ಇನ್ಮೇಲೆ ಗಡ್ಡ ಬಿಟ್ರೆ ಹಂಗೆ ಕರೀರಿ.
ನಿನ್ನೆ ಏನಾಯ್ತು ಕೇಳು.
ಅಣ್ಣ ಅಣ್ಣ ಅಂತ ಕರೀರಿ. ಏನಾಯ್ತು ನಿನ್ನೆ?
ನಿನ್ನೆ ಎಲ್ಲಿ ಕೂತಿದ್ದು?
ನಿನ್ನೆ ಟ್ರೈನಲ್ಲಿ.
ಹ್ಞೂ, ಟ್ರೈನಲ್ಲಿ ಕೂತಿದ್ವಿ ಗೊತ್ತಾ? ಕೂತಿದ್ವಿ, ನಾನು ಅರ್ಜುನ್ ಈ ಕಡೆ ಕುಂತಿದ್ವಿ, ಅವನು ವಿಂಡೋ ಕಡೆ ಕೂತಿದ್ದ.
ಕುಡಿಲಿ. ಆಯ್ತು.
ಅಣ್ಣ ಅಂದ್ಬಿಟ್ಟ. ಅಯ್ಯೋ, ನೋಡ್ಬೇಕಾಯ್ತು. ಸುಮ್ನೆ ನಮ್ಮ ಕಡೆ ನೋಡ್ತಾ ಇದ್ದಾನೆ, ಇಬ್ರು ಕೂತ್ಕೊಂಡು ನಗ್ತಾ ಇದೀವಿ.
ಆಮೇಲೆ ಅಷ್ಟೇ ತಾನೇ?
ಶಾಕಾಗಿ ನೋಡ್ತಾಳೆ.
ಶಾಕ್ ಆಗಿ ನೋಡ್ಲಿಲ್ಲ.
ಯಾರು ಅಣ್ಣ ಅಣ್ಣ ಅಂತ?
ಲೂಸ್ ಲೂಸ್ಗಳ ಥರ ಆಡ್ತಿದ್ರಲ್ಲ, ಅದಕ್ಕೆ ಉಗ್ದೆ ಅಷ್ಟೇ. ಉಗಿದ್ಬಿಟ್ಟು ಸೈಲೆಂಟಾಗಿ ಕೂತ್ಕೊಂಡೆ. ಅವಾಗ ಸೈಲೆಂಟ್ ಆಗಿದ್ರು.
ಆಮೇಲೆ ಇನ್ನೊಂದು ಕೇಳ್ತಿದ್ರಿ.
ನೀನು ಗಡ್ಡ ಬಳಸ್ಕೊಂತ ಹೇಳೋದು ಕಷ್ಟನಾ?
ಅಲ್ಲ, ಇರಮ್ಮ. ಆಮೇಲೆ ಇನ್ನೊಂದು ಕೇಳ್ತಿದ್ರಿ, ನವೀನ ನಿಮ್ಗೆ ಏನಾಗಬೇಕು, ನವೀನ ಯಾರು ಯಾರು ಅಂತ. ಅವನು ಕಳ್ಳ.
ಬೇರೆ ಯಾರು ಅಲ್ಲ.
ನವೀನ.
ಒಂದಿನ ಕಳ್ಳನಾಗ್ ಸಿಕ್ದವನು.
ಇವ್ನು ನಮ್ಗೆ ಮಾಮ ಆಗ್ಬೇಕು, ನಮ್ಮ ಮಾಮನ್ ಮಗ ನಮ್ಗೆ ಮಾಮ ಆಗ್ಬೇಕು.
ನಮ್ಮ ಮಾಮ ಬರ್ತಾರಲ್ಲ, ನಮ್ಮ ಮಾಮ
ವಿಜಯ್ ಮಾಮ ಇಲ್ವಾ? ವಿಜಯ್ ಮಾಮನ ಮಗ.
ಅವ್ರ ಮಗ.
ಸೊ ಇವನು ನಮ್ಗೆ ಮಾಮ ಆಗ್ತಾನೆ, ನಮ್ಮ ಅಮ್ಮನ ತಮ್ಮನ್ ಮಗ.
ತಮ್ಮನ್ ಮಗ.
ನಾನೇ ಶಿರಾದಲ್ಲಿ ಇರೋದು.
ಹಾ, ಶಿರಾದಲ್ಲಿ ಇರೋದು. ತುಂಬಾ ಜನ ಕೇಳಿದ್ರಲ್ಲ, ಶಿರಾದಲ್ಲಿ ಇರೋ ಫೇಸ್ ತೋರಿಸಿ, ಫೇಸ್ ತೋರಿಸಿ. ಇವರೇ ನವೀನ.
ಕ್ಯಾಮ್ರಾಮ್ಯಾನ್.
ಕ್ಯಾಮ್ರಾಮ್ಯಾನು ಎಲ್ಲಾನು. ಸೊ ಓಕೆ, ಇವಾಗ ಅವ್ನಿಗೆ ಆಗಿಂದ ಕರಿತಿದ್ದೀನಿ ವೇಣುಗೆ ಬೆಳಗಿಂದನೂ. ಅದೇನದು ತೋರಿಸ್ತೀನಿ ಹೇಳಿ.
ಹೋಗಿ ಬರೋಷ್ಟರಲ್ಲಿ
ಇಲ್ಲ ನೋಡಿ ಅಮ್ಮ, ನೋಡಮ್ಮ.
ಟಿವಿ ಹಾಕ್ಬಿಟ್ಟು ಹೋಗು. ಹೋದ್ರೆ ಏನು?
ಮೊಟ್ಟೆ ಅದು ರುಬ್ಬಿಟ್ಟಿದ್ದೀನಿ.
ಹಾಕ್ಬೇಕು.
ಇದು ರುಬ್ಬಿಟ್ರದ?
ಹ್ಞೂ, ಮೊಟ್ಟೆ ಅದು.
ನೀರ್ ಹಾಕ್ಬಿಟ್ಟು ಇಡ್ಬೇಕು, ನೀರ್ ಹಾಕ್ಬಿಟ್ಟು ಇಡ್ಬೇಕಾಗಿತ್ತು.
ಮಾ, ಸುಮ್ಮನೆ ಇರಮ್ಮ, ಅದನ್ನ ಹಂಗೆ ಹಾಕ್ಬೇಕಂತೆ ಹೋಗಿ.
ಇದನ್ನ ಈಗ ಹೋಗ್ಬಿಟ್ಟು ಪ್ಲಾಂಟ್ಸ್ ಹಾಕ್ಬೇಕು.
ಸರಿ ನಡಿ ಹೋಗೋಣ ನಡಿ.
ಬಾ ಬಾರ, ಮೇಲೆ ಹೋಗಿ ತೋರಿಸ್ತೀವಿ ಬನ್ನಿ.
ಇವಾಗ
ಬಂದಾಳು ಬಂದಾಳು
ವೇಣು, ನಿಂದು ದೇವ್ದ ಕಣ್ ತರ ಕಾಣ್ತಾ ಇದೆ ವೇಣು.
ಬಂದಾಳು ಬಂದಾಳು ಚಂದಿರ ಚಕೋರಿ ತಂದಾಳು ಟೋಡಟ.
ತಂದಾಳು ತಂದಾಳು ತಂದಾಳು.
ಯಾಕ್ರೋ ಮೇಲ್ ಬಂದೆಲ್ಲ ಹಂಗ್ ಡ್ಯಾನ್ಸ್ ಆಡ್ತಾ ಇದ್ದ, ನಾನು ಓಡೋಗ್ತೀನಿ.
ಓಕೆ, ಈಗ ಇಲ್ಲಿ ಬಾ ಗುರುಜಿ, ತೋರ್ಸ್ ಬಾ. ಮೊನ್ನೆ ನೋಡಿ ನಾವು ಮಣ್ಣು ತಂದಿದ್ದು ಎರಡೇ ಎರಡು ಇದಾಗ್ದೆ, ಏನಂತಾರೆ ಅದು,
ಏ, ನೀರೇನ್ ಹಾಕ್ಬೇಡ್ರಿ ಇವಾಗ.
ಅಜ್ಜಿ, ನಿಂದು ಟಾರ್ಚ್
ಸಾಕು.
ಇದೇನ್ ಗಿಡ
ಇದು ಗೊತ್ತಲ್ಲ ಎಲ್ಲರಿಗೂ ಹೇಳಿದ್ದೀನಿ ಆಲ್ರೆಡಿ.
ಹೇಳಿದ್ಯಾ?
ಸೊ ಇವಾಗ ಹೊಸ ವ್ಯೂವರ್ಸ್ ನೋಡೋರ್ಗೆ ಇದು ಬಂದ್ಬಿಟ್ಟು ಬೆಂಡೆಕಾಯಿ, ಇದು ಬಂದ್ಬಿಟ್ಟು ಮೆಣಸಿನ್ಕಾಯಿ.
ನೆಕ್ಸ್ಟ್.
ನೋಡಿ ಅವತ್ತು ಕಾಣಿಸಿರ್ಲಿಲ್ಲ ಮೆಣಸಿನ್ಕಾಯಿ, ಎಷ್ಟು ಬೆಳೆದೈತೆ ನೋಡಿ ಇವಾಗ. ಅಮ್ಮ ನೋಡಮ್ಮ ಎಷ್ಟು ಬೆಳೆದೈತೆ ಮೆಣಸಿನ್ಕಾಯಿದು. ಸೊ ಇದು ಬಂದ್ಬಿಟ್ಟು ಬದನೆಕಾಯಿ, ಇದೆಲ್ಲ ಬದನೆಕಾಯಿ ಇದು. ಈ ಕಡೆ ನೀವು ನೋಡ್ತಿರೋದು ಬಂದ್ಬಿಟ್ಟು ಏನಮ್ಮ ಇದು?
ಪಾಲಕ್.
ಪಾಲಕ್.
ಸ್ವಲ್ಪ ಮೇಲ್ ತೋರ್ಸು.
ಸೊ ಓಕೆ, ಈಗ ಇದೆಲ್ಲದಕ್ಕೂ ಆ್ಯಕ್ಚುಲಿ ನಾನು ಇದ್ರಲ್ಲಿ ನೋಡಿದ್ದು, ಯೂಟ್ಯೂಬಲ್ಲಿ ನೋಡಿದೆ.
ಅಷ್ಟಲ್ಲಿ ಸ್ವಲ್ಪ
ಈ ಥರ ಏನು ಎಗ್ದು ಶೆಲ್ ಬರುತ್ತಲ್ಲ, ಅಂದರೆ ಎಗ್ದು ಮೊಟ್ಟೆದು ಸಿಪ್ಪೆ.
ಹಾ ಹಾ ಹ್ಮ್ ಹ್ಮ್
ಸೊ ಅದನ್ನ ರುಬ್ಬಿಟ್ಟು ಹಂಗಂಗೆ ಹಂಗಂಗೆ ಹಾಕ್ತಾರೆ. ಸೊ ಇದನ್ನ ನಾನು ಯೂಟ್ಯೂಬಲ್ಲಿ ನೋಡಿದ್ದು, ಬೇರೆಯವರೆಲ್ಲ ಯಾವ ಥರ ಹಾಕ್ತೀರಾ ನಮಗೆ ತಿಳಿಸ್ಕೊಡಿ. ಮಕ್ಳೇನಮ್ಮ?
ಹಾಕು.
ಮೊಟ್ಟೆ ಸಿಪ್ಪೆಯನ್ನು ಶೆಲ್ ಅಂತಾರೆ.
ಇಲ್ಲ, ನನಗೆ ಗೊತ್ತಾಗಿಲ್ಲ.
ಖುಷಿನೋ ಖುಷಿ ಈಗ ಗಿಡಗಳಿಗೆ. ಆಡಂಕನ ಕಾಡಂಕನ ಕಾಡಂಗ್ ಆಡಂಕನ ಕಾಡಂಕನ ಕಾಡಂಗ್ ಆಡಂಕನ ಕಾಡಂಕನ ಕಾ ಅಂತ ಕುಣಿತಾವ ಅವು.
ಹಾ, ಅವಕ್ಕಿನ್ನ ನೀನೇ ಖುಷಿ ಪಡ್ತಾ ಇದ್ದಿ.
ಡಂಕನ ಕಾಡಂಕನ ಕಾಡಂಗ್ ಆಡಂಕನ ಕಾಡಂಕನ ಕಾಡಂಗ್.
ಮೊಟ್ಟೆ ನಾನ್ ವೆಜಿಟೇರಿಯನ್ಸ್ ಆಗೋದು.
ಏ, ಮೊಟ್ಟೆ ವೆಜಿಟೇರಿಯನ್ ಕಣ, ಅದು ಸೈಂಟಿಫಿಕಲಿ ಪ್ರೂವ್ ಆಗಿದೆ.
ಹೌದು, ಬಟ್ ಅದೇನೇ ಆದ್ರೂ ವೆಜಿಟೇರಿಯನ್ಸ್ ತಿನ್ನಲ್ಲ, ಅದು ನಾನ್ ವೆಜ್ ಲೆಕ್ಕನೇ.
ಅವು ಇಲ್ಲ.
ಹಾಕ್ದೇನಾ ಅರ್ಜುನ?
ಎಲ್ಲದಕ್ಕೂ
ಓಕೆ, ಇವಾಗ ಎಲ್ಲದಕ್ಕೂ ಹಾಕಿದಾನೆ. ಸೊ ಅರ್ಜುನ್,
ಇದೇನು ನೀರೇ ಇಲ್ಲ.
ನೀರ್ ಬರ್ತಾ ಇಲ್ಲ, ನೀರು
ನೀರ್
ಓ ಮೋಟ್ರ್ ಹಾಕ್ಬೇಕು,
ಇದಾಗ್ಬೇಕು.
ಮೋಟ್ರ್ ಹಾಕಿಲ್ವಾ ನೀವು?
ಮೋಟ್ರ್ ಹಾಕ್ಬೇಕು.
ಎಂತ ಅವ್ರು ಇರ್ಬೇಕು ನೀವು ಮೋಟ್ರ್ ಇಲ್ದಂಗೆ.
ಎಂತ ಲೋಕವಯ್ಯ.
ಅಲ್ಲ, ಮೋಟ್ರ್ ಇಲ್ದಂಗೆ, ಇದನ್ ಮೋಟ್ರ್ ಹಾಕದೆ ನೀರ್ ಇಲ್ದಂಗೆ ವಾಸ ಮಾಡ್ತಾ ಇದೀರಲ್ಲ.
ಓಕೆ ಅಮ್ಮ, ಒಂದ್ ನಿಮಿಷ ಇಲ್ಲಿ ನಿಂತ್ಕೊಳ್ಳಮ್ಮ.
ಸುಖದ ಸ್ವಪ್ನಗಾನ ಎದೆಯ ಸೆತಾನ ಒಲವ ಭಾವವೀಣ ನಾನುಡಿಯೇ ನೀ ಮಿಡಿಯೇ ಅದುವೇ ಜೀವನ.
ಅದುವೇ ಜೀವನ. ಸುಖದ ಸ್ವಪ್ನಗಾನ, ಎದೆಯ ಸೆತಾನ, ಒಲವ ಭಾವವೀಣ, ನಾನುಡಿಯೇ ನೀ ಮಿಡಿಯೇ, ಅದುವೇ ಜೀವನ, ಅದುವೇ ಜೀವನ. ಸ್ವರವೇಳು ಕಲೆತರಾಗ, ಸಂಪೂರ್ಣ ಜೀವರಾಗ, ಉಸಿರೆರಡು ಬೆರೆತವೀಗ, ಅನುರಾಗ ಭಾವಯೋಗ, ಜನುಮ ಜನುಮದ ಬಂಧ ಅನುಬಂಧ ನಮ್ಮದು, ತಪಸ್ಸಿನ ಫಲವಿದು, ದೈವದ ವರವಿದು. ಆ ಸುಖದ ಸ್ವಪ್ನಗಾನ, ಎದೆಯ ಸೆತಾನ, ಒಲವ ಭಾವವೀಣ, ನಾನುಡಿಯೇ ನೀ ಮಿಡಿಯೇ, ಅದುವೇ ಜೀವನ, ಅದುವೇ ಜೀವನ.
ಸೂಪರ್. ಹೆಂಗಿತ್ತು? ಹೆಂಗ? ಓಕೆ,
ನಮ್ಮ ಸಬ್ಸ್ಕ್ರೈಬರ್ ಪ್ರೀತಿ, ನಿಮ್ಮ ಪ್ರೀತಿಗೆ, ನಿಮ್ಮ
ಅವ್ರಿಗೋಸ್ಕರ, ಖುಷಿಗೋಸ್ಕರ.
ಹೌದು.
ಖುಷಿಗೆ ನಮ್ಮದೊಂದು ಹಾಡು ಅಷ್ಟೆ.
ಓಕೆ, ಇನ್ನು ನೆಕ್ಸ್ಟ್ ನೋಡೋಣ, ರೆಸಿಪಿ ಮಾಡಕ್ಕೆ ಬೇರೆ ಹೋಗ್ಬೇಕು.
ಓಕೆ
Let's go.
Okay, ಇವಾಗ ಅರ್ಜುನು ರೆಸಿಪಿ ಮಾಡೋದಕ್ಕೆ ರೆಡಿ ಮಾಡ್ತಿದ್ದಾನೆ. ಏನು ರೆಸಿಪಿ ಅಜ್ಜು ಮಾಡ್ತಾ ಇರೋದು ನೀನು?
ಚಿಕನ್ ಗೊಜ್ಜು.
ಚಿಕನ್ ಗೊಜ್ಜು. ನೀನು ತಿನ್ನಕ್ಕೆ ರೆಡಿ ಇದೆಯಾ?
ನೋಡೋಣ, ಆಮೇಲೆ ಹೇಳ್ತೀನಿ ರೆಸಿಪಿ ಹೇಗಿದೆ ಅಂತ.
ನೀನು?
ನಂದಾಯ್ತು ದೈವಡ.
ದೈದಿಮ್ಮಿ ದೈದಿಮ್ಮಿ ವಡ.
ಹ್ಞೂ
ಎಲ್ಲ ರೆಸಿಪಿಗೆ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು ರೆಸಿಪಿ ಮಾಡೋದಕ್ಕೆ.
ಹ್ಞೂ ಹೌದು.
ಅದ್ರ ಜೊತೆಗೆ
ಸೊ ನೋಡೋಣ ಅರ್ಜುನ್ ಹೆಂಗೆ ಮಾಡ್ತಾನೆ ಏನು ಅಂದ್ಬಿಟ್ಟು. ಸೊ ನೋಡೋಣ.
ಓಕೆ, ಈಗ ನಾನು ಲೈಟೆಲ್ಲ ಚೆಕ್ ಮಾಡ್ತಾಯಿದ್ದೀನಿ. ಓಕೆ, ಈಗ ನಾನು ಬಂದ್ಬಿಟ್ಟು ಚಿಕನ್ ಫ್ರೈ ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಸಕ್ಕದಾಗಿರುತ್ತೆ ಮಾತ್ರ. ಸೊ ಅದಕ್ಕೋಸ್ಕರ ಆ ರೆಸಿಪಿಗೆ ಫಸ್ಟು ನಾವು ರೆಸಿಪಿ ಮಾಡೋಕ್ಕೂ ಮುಂಚೆ ಏನೇನು ಐಟಮ್ಸ್ ಬೇಕು ಅದೆಲ್ಲ ಹೇಳ್ಬಿಡ್ತೀನಿ, ಬನ್ನಿ.
ಓಕೆ, ಈಗ ನಾನು ಇಲ್ಲಿ ತೋರಿಸ್ತಿರೋದು ಬಂದ್ಬಿಟ್ಟು ಇದನ್ನು ಫಸ್ಟ್ ಪೇಸ್ಟ್ ಮಾಡ್ಕೊಬೇಕು. ನಾನಿಲ್ಲಿ 6 ಅಥವಾ 7 ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಒಂದು ಎರಡೆರಡು ಸ್ಪೂನ್ ಒಂದು ಅಷ್ಟಷ್ಟು ಹಾಕಿ, ಜಾಸ್ತಿನೇ ಹಾಕಿ. ಮತ್ತು ಇಲ್ಲಿ ಬಂದ್ಬಿಟ್ಟು ಇದು ಸ್ಪೈಸಸ್, ಚಕ್ಕೆ, ಲವಂಗ, ಆಮೇಲೆ ಇದು, ಇದಕ್ಕೆ ಏನಂತಾರೆ ಗೊತ್ತಿಲ್ಲ ನನಗೆ, ಬಟ್ ಇದು ನೋಡ್ಕೊಳ್ಳಿ, ಫ್ಲವರು, ಮತ್ತು ಚಕ್ಕೆ, ಲವಂಗ, ಮತ್ತು ಇದೇನಿದು ಏಲಕ್ಕಿ.
ಏಲಕ್ಕಿ.
ಸೊ ಈ ನಾಲ್ಕಿದೆ ಇಲ್ಲಿ. ಈರುಳ್ಳಿ ಬಂದ್ಬಿಟ್ಟು ಫುಲ್ಲು ದೊಡ್ಡದು, ದಪ್ಪದು ಒಂದೇ ಇದು. ಸೊ ಅಷ್ಟು ದಪ್ಪ ಇದೆ. ಮತ್ತು ಟೊಮೆಟೊ, ಕೊತ್ತಂಬರಿ ಇದಿಷ್ಟನ್ನು ಹಾಕಿ ಪೇಸ್ಟ್ ಮಾಡಬೇಕು. ನೋಡಿ, ಈಗ ನೋಡಿ, ಫಸ್ಟ್ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ. ಸೊ ಇದಿಷ್ಟು ಹಾಕ್ಕೊಳ್ಳಿ. ಈರುಳ್ಳಿ, ಇದು ಮೆಣಸಿನ್ಕಾಯಿ ಮತ್ತು ಈ ಸ್ಪೈಸಸ್ನ ಲಾಸ್ಟಲ್ಲಿ ಆಮೇಲೆ ಹಾಕೊಳ್ಳೋಣ. ಓಕೆ, ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ ನಾವು. ಈಗ ನಾನಿಲ್ಲಿ ಒಂದು ಹಾಫ್ ಕಪ್ ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ 1 kg ಚಿಕನ್ಗೆ. ಇವತ್ತು ನಾನು, ವೇಣು, ನವೀನ, ಮಧು ನಾಲ್ಕೇ ಜನ ತಿನ್ನೋದು. ಸೊ ಅದಕ್ಕೆ ನಾವು 1 kg ಮಾಡ್ತಾಯಿದ್ದೀವಿ. ಸೊ ಜೊತೆಗೆ ನಮ್ಮ ಚರಿ. ಇವಾಗ ನಾನು ಇಲ್ಲಿ ನೋಡಿ, ಎಣ್ಣೆ ಹಾಕಾದ್ಮೇಲೆ 1 ಕಪ್ಪು ಅಷ್ಟು, ಅಂದರೆ ಇದು ಒಂದು ಈರುಳ್ಳಿ.
ಎಣ್ಣೆ ಆಯಿತು. ಒಗ್ಗರಣೆಗೆ.
ಹಾಂ, ಒಂದು ಈರುಳ್ಳಿ ಇದು.
ಫೈನ್.
ಸೊ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬ್ರೌನಿಶ್ ಆಗೋವರೆಗೂ ಹುರ್ಕೊಬೇಕು. ಈಗ ಒಂದು ಈರುಳ್ಳಿ ಜೊತೆಗೆ ಒಂದು ಟೊಮ್ಯಾಟೊ. ಸೊ ಎಲ್ಲನೂ ಒಂದೊಂದು ಸಾಕು, ಯಾಕಂದರೆ ಮುಂಚೆನೇ ನಾವಲ್ಲಿ ಮಸಾಲ ಮಾಡ್ಕೊಂಡಿರ್ತೀವಲ್ಲ, ಸೊ ಆ ಮಸಾಲೆಗೆ ಕೂಡ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿರ್ತೀವಿ. ಸೊ ಅದಕ್ಕೋಸ್ಕರ ಇಲ್ಲಿ ಎಲ್ಲ ಒಂದೊಂದು ತಗೊಂಡಿದ್ದೀನಿ ನಾನು. ನೀವು ಜಾಸ್ತಿ ಮಾಡ್ತೀರಾ ಅಂತ ಅಂದರೆ ಚಿಕನ್ ಎಲ್ಲ, ಸೊ ಜಾಸ್ತಿ ಇದ್ರು 2 kg ಮಾಡ್ತೀರಾ ಅಂದರೆ ಇದ್ರ ಡಬಲ್ ಕ್ವಾಂಟಿಟಿ ತೊಗೊಳ್ಳಿ. ಈಗ ನಾನು ಯಾವಾಗಲೂ ಹೇಳಿದ್ನಲ್ಲ, ಒಂದು 6ರಿಂದ 8 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಅದನ್ನು ಹಾಕೋಣ. ಅದ್ರ ಜೊತೆಗೆ ಸೊ ಇಲ್ಲಿ ಸ್ಪೈಸಸ್ ಎಲ್ಲ ತಗೊಂಡಿದ್ನಲ್ಲ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಮತ್ತು ಇದು ಫ್ಲವರ್.
ಏಲಕ್ಕಿ, ಫ್ಲವರು,
ಸೊ ಇದನ್ನು ಹಾಕ್ಬಿಡೋಣ ಇದ್ರ ಜೊತೆಗೆ. ಈ ಸ್ಪೈಸಸ್ ಹಾಕಿದ್ಮೇಲೆ ಒಂದು ಘಮ ಬರುತ್ತೆ, ಅದೇ ಒಂಥರ ಚೇಂಜ್ ಮಾಡಿಸ್ಬಿಡುತ್ತೆ. ಇವಾಗ ಚಿಕನ್ ಹಾಕ್ತಾ ಇದ್ದೀನಿ ನಾನು. ಇಷ್ಟು ಹಾಕಿದ್ಮೇಲೆ ಅರಿಶಿನ.
ಅರಿಶಿಣ,
ಸೊ ಅರಿಶಿನ ನಿಮಗೆಲ್ಲ ಎಷ್ಟೆಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಹಾಂ, ನಾನು ಹಾಫ್ ಸ್ಪೂನ್ ಹಾಕಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನು ಕೊರಿಯಂಡರ್ ಪೌಡರು, ಅಂದರೆ ಧನಿಯಾ ಪುಡಿ ಅಂತ, ಧನಿಯಾ ಪುಡಿ.
ಕೊರಿಂಡರ್ ಪೌಡರ್.
ಸೊ 1.5 ಸ್ಪೂನು ಖಾರದ ಪುಡಿ ಹಾಕಿದ್ದೀನಿ.
ಇವಾಗ ನೆಕ್ಸ್ಟು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಓಕೆ, ಇಲ್ಲ ಬಾ. ಸೊ ನೋಡಿ ಹಾಕೊಳ್ಳಿ, ನಿಮಗೆ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ಅಂತ.
ಎಲ್ಲಿಗೆ ಬಾ.
ಸೊ ನಾನಿಲ್ಲಿ ಉಪ್ಪು ಹಾಕಿದೆ.
ಇದನ್ನು ಬಾಡಿಸ್ಕೊಂಡ್ಬೇಕು. ಓಕೆ, ಈಗ ನೀವು ನೋಡ್ಬೋದು ಇಲ್ಲಿ ಫ್ರೈ ಆಗಿದೆ ಆಲ್ಮೋಸ್ಟ್. ಈಗ ನಾವು ರುಬ್ಕೊಂಡಂಥ ಮಸಾಲೆ ಆಗಲೇ ರುಬ್ಕೊಂಡ್ವಲ್ಲ, ಸೊ ಅದನ್ನು ಹಾಕೊಂಬಿಡೋಣ ಈಗ. ಇದು ಹಾಕ್ತಿರ್ಬೇಕಾದ್ರೆ ಇನ್ನೂ ನೀರು ಬಿಟ್ಕೊಂತು ಚಿಕನ್ನು. ಸೊ ಈಗ ಇದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಆ್ಯಕ್ಚುಲಿ ಇವಾಗ ನಾವು ತಿಂತೀವಿ ಮಾಡ್ಕೊಂಡು, ಬಟ್ ನಾಳೆ ಈ vlog ನೋಡ್ಬೇಕಾದ್ರೆ ಈ ಟೇಸ್ಟು ನಮಗೂ ಇನ್ನೂ ಒಂದ್ಸತಿ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ. ಸೊ ಈಗ ನೋಡಿ ಈ ಥರ ಆಗಿದೆ. ಇದಕ್ಕೆ ಇಲ್ಲಿ ನೋಡಿ, ಇದು 1 ಲೀಟರ್ ಬಾಟಲ್, ವಾಟರ್ ಬಾಟಲು. ಇದರಲ್ಲಿ ಮುಕ್ಕಾಲು ಭಾಗ, ಮುಕ್ಕಾಲು ಭಾಗನೂ ಇಲ್ಲ, ಒಂದು ಕಾಲು ಭಾಗ ಇಲ್ಲಿ ನೋಡಿ ಇಷ್ಟು ಹಾಕಿದ್ದೀನಿ, ಕಾಲು ಭಾಗ ನೀರು ಹಾಕಿದ್ದೀನಿ ನೋಡಿ. ಓಕೆ, ಈಗ ಇದು ಸ್ವಲ್ಪ ಬೇಯಬೇಕು. ಇನ್ನೆಲ್ಲ ಆಗಿದೆ. ಇದೆಲ್ಲ ಆದಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಕುದೀತಿದೆ, ಸಾಕು, ಇನ್ನು ಬೆಂದಿದೆ, ಆಫ್ ಮಾಡ್ತಾ ಇದ್ದೀನಿ.
So finally chicken
Recipe chicken kosha fry ready. Kosha fry
chicken
ಇಲ್ಲ, ಕೋಶ, ಚಿಕನ್ ಕೋಶ ಹೆಸರು ಚೆನ್ನಾಗಿದೆ.
Chicken winter season ready.
ಏಯ್ ಚಿಕನ್ ಕೋಶ ನೋಡಿ, ಇಲ್ಲಿ ನೋಡಿ, ನಾನು ಆಗಲೇ ನೀರು ಹಾಕಿದ್ನಲ್ಲ, ಸೊ ಎಷ್ಟು ತಿಕ್ಕಾಗಿದೆ ನೋಡಿ. ಸೊ ಏನಂದರೆ ಈ ಟೊಮೆಟೊ, ಈರುಳ್ಳಿ ಮತ್ತು ಇವೆಲ್ಲ ಗ್ರೈಂಡ್ ಮಾಡಿ ಹಾಕಿರ್ತೀವಲ್ಲ, ಸೊ ಅದು ಗಟ್ಟಿ ಆಗುತ್ತೆ ಮಸಾಲೆ.
ಸೊ ಫೈನಲಿ ರೆಡಿ ಆಗಿದೆ.
ನೆಕ್ಸ್ಟು ಸರ್ವ್ ಮಾಡಿಕೊಂಡು ಒಂದು ಪ್ಲೇಟಿಗೆ ತಿನ್ಬೇಕಾದ್ರೆ
Super sixes T20.
ವೇಣುಕೈಯಲ್ಲಿ taste ಹೇಳಿಸ್ತೀನಿ ನಿಮಗೆ.
ಸೊ ಓಕೆ, ಅರ್ಜುನ ಮಾಡಿದಾನೆ ರೆಸಿಪಿ. ಇದಕ್ಕೆ ಮುದ್ದೆ ಸಖತ್ತು, ನಿಜ ತುಂಬ ಚೆನ್ನಾಗೈತೆ. ಇದೊಂಥರ ಡಿಫ್ರೆಂಟು. ಇದಕ್ಕೆ ಮುದ್ದೆ ಹಾಕೊಂಡು ನುಂಗ್ತಾ ಇದ್ರೆ ಸೂಪರ್ ಆಗಿದೆ. ನಿಜವಾಗ್ಲೂ ಯಾರ್ಯಾರಿಗೆ ಇಷ್ಟ ಆಗುತ್ತೆ ಇದು ನೋಡಿ, ಸೊ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.
ಇದು ನಿಜ ಸಖತ್ ಇಷ್ಟ ಆಗುತ್ತೆ ಎಲ್ಲರಿಗೂ.
ಸೊ ಓಕೆ,
ನಾವು ಇನ್ನು ಊಟ ಮಾಡ್ಬಿಟ್ಟು
ಓಕೆ, ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.